Kiran Prakash ಮಾತಾಡೋದು First Earth Foundation. ಇವಾಗ ನೀವೆಲ್ಲ ನಮ್ಮ ಬಾಳೆ ತೋಟಗಳನ್ನ ನೋಡ್ತಾ ಇದ್ದೀರಾ. ಇವಾಗ ಗೊಬ್ಬರ ಬಾಳೆಗೆ ಹಾಕಿದ್ದಾಯ್ತು. ತೆಂಗಿನ ಮರಕ್ಕೆ ಕೇಳೋರಿಗೆ ತೆಂಗಿನ ಮರದ್ದು ಹೇಗೆ ಅಂತ ಇದು ವಿಡಿಯೋ ಮಾಡ್ತಾ ಇದ್ದೀವಿ. ಇವಾಗ ನಾವು ಮುಂಚೆನೇ ಹೇಳಿದ್ದೀನಿ, ನಾವಿಲ್ಲಿ ನಾವು ಚಿನ್ನ ರೆಡಿ ಮಾಡ್ಕೊತಾ ಇದ್ದೀವಿ ಅಂತ. ಇದು this is nothing but black gold. ಬನ್ನಿ ತೋರಿಸ್ತೀನಿ. ಇದು ನಾವೇನು ಗೊಬ್ಬರ, ದನದ ಗೊಬ್ಬರ ನಲ್ವತ್ತೈದು ದಿನ ನಾವು ಬಿಟ್ಟು ಇದನ್ನು ಮಾಡ್ಕೊಂಡಿದ್ದೀವಿ. ವೀಕ್ಷಕರೇ ನೋಡ್ಬೋದು ನೀವು, ನೋಡಿ ಇದು ಇದು ನಿಜವಾದ ಗೋಲ್ಡ್ ಅಂದರೆ. ಹತ್ರ ಬನ್ನಿ ಸರ್, ನೋಡಿ ಹೆಂಗೆ ಕಪ್ಪುಗೆ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಇದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಕಾರ್ಬನ್. ಇದು ನಿಮಗೆ ಒಂದು ಲಕ್ಷ ಕೊಟ್ಟರೂ ಸಿಗಲ್ಲ. ನೀವು ಏನು ದನದ್ದು ಗೊಬ್ಬರ ತಂದು ಹಾಕಿದ್ವಿ ನಾವು, ನಲ್ವತ್ತೈದು ದಿನದಲ್ಲಿ ನಿಮ್ಗೆ ಈ ಥರ ರೆಡಿ ಆಗುತ್ತೆ ಅಂತ ನಾವೆಲ್ಲ ತೋರಿಸ್ತಾ ಇದ್ದೀರಿ. ನೋಡ್ಬೋದು, ಇದು ನಿಜವಾದ ಗೊಬ್ಬರ, ತುಂಬ ಸ್ಟ್ರಾಂಗ್ ಇದು, ತುಂಬ ಪ್ಯೂರ್ ಗೊಬ್ಬರ. ಎಷ್ಟು ಹಸಿ ಇತ್ತು ನೀವೇ ನೋಡಿದ್ರಿ. ನಲ್ವತ್ತೈದು ದಿನ ಇಂದ ಐವತ್ತು ದಿನ ಆಗಲಿ, ಆರು ತಿಂಗಳಾಗಲಿ, ಒಟ್ಟಲ್ಲಿ ನೀವು ತೇವಾಂಶ ಮೇಂಟೈನ್ ಮಾಡ್ತಾ ಇದ್ರೆ ಹಿಂಗೆ ಇರುತ್ತೆ ವೀಕ್ಷಕರೇ. ತೇವಾಂಶ ಇಟ್ಕೊಬೇಕು. ಎಷ್ಟು ದಿನ ಇಟ್ಕೊಬೋದು ಅಂದರೆ ನೀವು ಆರು ತಿಂಗಳು ಇಟ್ಕೊಬೋದು, ಒಂದು ವರ್ಷನೂ ಇಟ್ಕೊಬೋದು. ಒಟ್ಟಿನಲ್ಲಿ ನಮ್ಮ ಗೊಬ್ಬರ ಕಾರ್ಬನ್ ಆಗೋಕ್ಕೆ ನಲ್ವತ್ತೈದು ದಿನದಿಂದ ಅರವತ್ತು ದಿನದಲ್ಲಿ ನಿಮಗೆ ಪ್ಯೂರ್ ಗೊಬ್ಬರ ರೆಡಿ ಆಗುತ್ತೆ. ಆಮೇಲೆ ಇದರಲ್ಲಿ ಇರೋ ಅಂಥ ಗೊಣ್ಣೆ ಹುಳ ಎಲ್ಲ ಸಾಯುತ್ತೆ. ನೋಡ್ಬೋದು ನೀವು, ಒಂದು ಗೊಣ್ಣೆ ಹುಳ ಸಿಕ್ಕಿಲ್ಲ ನಮಗೆ. ಸೊ ಇದರಲ್ಲಿ ನಮಗೆ ಬೆನಿಫಿಷಿಯಲ್ ಮೈಕ್ರೋಬ್ಸು ಇರುತ್ತೆ ವೀಕ್ಷಕರೇ, ಬರೇ ಗೊಬ್ಬರ ಅಲ್ಲ. ವಾಸನೆ ನೋಡೋಣ. ಆ ಹಾ ಹಾ ಹಾ, ನೋಡಿ ಸರ್ ಹೆಂಗಿದೆ ವಾಸನೆ ನೋಡಿ. ಏನಾದ್ರು ಸಗಣಿ ಅಂಶ ಇದೆಯಾ?
ಇಲ್ಲ ಇಲ್ಲ, ಘಮ ಘಮ ಅನ್ನತ್ತೆ ತೊಳಿ,
ಹಾಂ, ಗೊಬ್ಬರ, ಒಳ್ಳೆ ಗೊಬ್ಬರ, ಘಮ ಘಮ ಅಂತ ಇದೆ.
ವಾಸನೆನೇ ಇಲ್ಲ ಅದು.
ಸೊ ಇದನ್ನು ಯಾವ ಗಿಡಕ್ಕೆ ಬೇಕಾದ್ರೂ ಹಾಕ್ಬೋದು. ತರಕಾರಿ ಮಾಡೋರು, ಇದು ಪೊಮೊಗ್ರೆನೇಟು, ದಾಳಿಂಬ್ರೆ, ಏನೋ ನಮಗೆ ತುಂಬ ಗೊಬ್ಬರ, ಒಳ್ಳೆ ಗೊಬ್ಬರ, ಒಳ್ಳೆ ರಿಸಲ್ಟ್ ಬರುತ್ತೆ. ಯಾವುದೇ ಗಿಡ ಇರಲಿ, ಬಾಳೆ, ಪಪ್ಪಾಯ, ತೆಂಗಿನ ಮರ, ತರಕಾರಿ ಏನೇ ಇದ್ರು ನಾವು ವೀಕ್ಷಕರೇ, ಫಸ್ಟ್ ಕ್ಲಾಸ್ ರಿಸಲ್ಟ್ ಗ್ಯಾರಂಟಿ. ಇದು ಇವಾಗ ತೆಂಗಿನ ಮರಕ್ಕೆ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಸಾಕಾ?
ಹಾಕು ತುಂಬ. ಬಿಡಿ ಬಿಡಿ, ಎತ್ಕತ್ರಿ ಬಿಡಿ, ಎತ್ಕತ್ರಿ.
ಬಿಡು ಬಿಡು, ಎತ್ಕೊಂಡೆ ಎತ್ಕೊಂಡೆ.
ಸೊ ವೀಕ್ಷಕರೇ, ಮುಖ್ಯವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲೇನು ಭೂಮಿ ಕಳೆ ಇರಲಿ, ಏನಾದ್ರು ಇರಲಿ, ತಿರ್ಗಾ ನೀವು ಇದು ಬುಡದಿಂದ ಒಂದು ಐದು ಅಡಿ ಸುತ್ತ ನೀವು ಟ್ರೆಂಚ್ ಮಾಡಿಸೋದಾಗಲಿ, ತಿರ್ಗಾ ಮಣ್ಣು ಸ್ವಲ್ಪ ಕೆತ್ತಿ ಇಲ್ಲಿ ಗುಂಡಿ ಹೊಡ್ಸೋದಾಗಲಿ ಏನೂ ಮಾಡಬೇಡಿ ದಯವಿಟ್ಟು. ಮಣ್ಣನ್ನು ಮುಟ್ಲೇಬಾರ್ದು ಯಾವುದೇ ಕಾರಣಕ್ಕೂ. ಯಾಕಂದರೆ ನಮ್ದು ಇವಾಗ ಲಿಕ್ವಿಡ್ ಆಗ್ತಾ ಇರೋದ್ರಿಂದ ನಿಮಗೆ ಹೊಸ ಬೇರುಗಳು ಸ್ಟಾರ್ಟ್ ಆಗಿರುತ್ತೆ. ಯಾವಾಗ ನೀವು ಹೊಸ ಬೇರುಗಳನ್ನ ಡಿಸ್ಟರ್ಬ್ ಮಾಡ್ತೀರಾ, ತಿರ್ಗಾ ರೋಗ ಬರುತ್ತೆ. ತೆಂಗಿನ ಮರ ಆಗಲಿ ಅಡಿಕೆ ಆಗಲಿ ಯಾವುದೇ ಮರ ಆದರೂ ಬೇರು ಡಿಸ್ಟರ್ಬ್ ಆದರೆ ನಿಮಗೆ ರೋಗ. ಎಸ್ಪೆಷಲಿ ತೆಂಗಿನ ಮರ ಅಡಿಕೆ ಗಿಡ ಅಲ್ಲಿ ಮೇಲ್ಗಡೆ ಚೆನ್ನಾಗಿಲ್ಲ ಅಂದರೆ ಅರ್ಥ ಕೆಳಗಡೆ ಏನೋ ರೋಗ ಬಂದಿದೆ ಅಂತ. ಎಲ್ಲದನ್ನು ಡಿಪೆಂಡಿಂಗ್ ಆನ್ ಬುಡ. ಮೇಲ್ಗಡೆ ಸ್ಪ್ರೇ ಹೊಡಿಯೋಣ ಅಂತಾರೆ, ಏನು ಆಡಿದ್ರು ಏನೂ ಆಗಲ್ಲ ಅಡಿಕೆ ಮತ್ತು ತೆಂಗಿನ ಮರಕ್ಕೆ. ಬುಡದಲ್ಲಿ ಏನೇ ನಿಮ್ಮ ಮೇಲ್ಗಡೆ ಚೆನ್ನಾಗಿದೆ ಅಂದರೆ ಬುಡ ಚೆನ್ನಾಗಿದೆ, ಮೇಲ್ ರೋಗ ಇದೆ ಅಂದರೆ ಬುಡ ಪ್ರಾಬ್ಲಮ್ ಇದೆ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಏನೇ ಬೇರೆ ಬೆಳೆ ಮಾಡಬೇಕಂದ್ರೆ ಬಾಳೆ ಹಾಕಿರೋರು, ತರಕಾರಿ ಮಾಡ್ತಿರೋರು, ಬೇರೆ ಬೆಳೆ ಮಾಡ್ತಿರೋರು ನೋಡಿ, ತೆಂಗಿನ ಮರಕ್ಕೆ ಬೇರ್ ಕಟ್ಟಾದರೆ ಯಾವುದೇ ಕಾರಣಕ್ಕೂ ಡೆವಲಪ್ ಆಗಲ್ಲ. ರೋಗ ಗ್ಯಾರಂಟಿ, ಗಜ್ಜಿ ಗ್ಯಾರಂಟಿ, ನುಸಿ ಗ್ಯಾರಂಟಿ. ಹಾಗಾಗಿ ನಾವು ಬಾಳೆ ಹಾಕಿದ್ದೀವಿ. ಇವಾಗ ನಾಲ್ಕು ತಿಂಗಳಾಗಿದೆ ಬಾಳೆ ಹಾಕಿ, ಡ್ಯಾಮೇಜ್ ಆಗಿರೋ ಬೇರೆಲ್ಲ ರಿಕವರ್ ಆಗಿರುತ್ತೆ. ಇನ್ನೂ ಒಂದು ವರ್ಷ ಅಲ್ಲ ನಾಲ್ಕು ವರ್ಷ ಆದರೂ ನಾವು ಇವಾಗ ಬಾಳೆ ತೆಗಿಯಲ್ಲ. ಹಾಗಾಗಿ ನಮ್ಮದು continuous natural farming, zero cultivation. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ಮೂರೇ ಮಾಡಬೇಕಾಗಿರೋದು. ತೆಂಗಿನ ಮರ ಸ್ಟೆಮ್ ಬ್ಲೀಡಿಂಗ್ ಇರಲಿ, ರೋಗ ಇರಲಿ, ಇಳುವರಿ ಕಮ್ಮಿ ಆಗಿರಲಿ, ಅರಳುದ್ರದಿರಲಿ, ಏನೇ ರೋಗ ಇದ್ದರೂ ಕಂಟಿನ್ಯೂಸ್ ಆಗಿ ಐದು ತಿಂಗಳು ಹಾಕಿ ವೀಕ್ಷಕರೇ, ಚಾಲೆಂಜ್ ಮಾಡ್ತೀನಿ, ಫಸ್ಟ್ ಕ್ಲಾಸಾಗಿ ಆಗುತ್ತೆ. ಇವಾಗ ಗೊಬ್ಬರ ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಲಿಕ್ವಿಡ್ ಏನು ನೀವು ಹತ್ತು ಲೀಟ್ರ್ ಸುತ್ತ ಹಾಕ್ತಾ ಇದ್ದೀರಾ. ಗೊಬ್ಬರ, ಈ ದನದ ಗೊಬ್ಬರ ನೀವು ನೋಡಿದ್ದೀರಾ, ಅದನ್ನು ಇವಾಗ ಹಾಕೋಣ ಬನ್ನಿ. ಸೊ ಈ ಬುಡದಿಂದ ನೀವು ಅರ್ಧ ಅಡಿ ಬಿಡಿ, ಅರ್ಧ ಅಡಿ ಬಿಟ್ಬಿಟ್ಟು ನೀವು ಸುತ್ತ ಮಣ್ಣನ್ನು ಹಾಕಬೇಕು. ಬುಡಕ್ಕೆ ಏನಕ್ಕೆ ಹಾಕ್ತಾ ಇಲ್ಲ ಅಂದರೆ ನಿಮಗೆ ಇಲ್ಲಿ ರೈನೋಸರಸ್ ಅಂತ ಒಂದು ಹುಳ ಬರುತ್ತೆ, ರೈನೋಸರಸ್ ಹುಳ. ಅದೇನು ಮಾಡುತ್ತೆ, ನಿಮ್ಗೆ ಇಲ್ಲಿ ಕೊರೆದ್ಬಿಟ್ಟು ಒಳಗಡೆ ಹೋಗಿ ಡ್ಯಾಮೇಜ್ ಮಾಡಿಬಿಡುತ್ತೆ, ಮರ ಬಿದ್ದೋಗುತ್ತೆ. ಹಾಗಾಗಿ ನಾವು ಇಲ್ಲಿ ಬುಡ ಸ್ವಲ್ಪ ಯಾವಾಗಲೂ ಕ್ಲೀನಾಗಿ ಇಟ್ಕೊಬೇಕು ಅನ್ನೋ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ. ಸೊ ಮೂರು ಬಾಂಡ್ಲಿ ಎಷ್ಟು ಕೆ ಜಿ ಬರ್ಬೋದು ಇವ್ರೆ ಇದು? ತೆಳ್ಳಗೆ ಹಾಕೊಂಬರ್ಬೇಕು ಸುತ್ತ. ಸೊ ಮೂರು ಬಾಂಡ್ಲಿ ನೀವು ನೋಡಿ ಎಷ್ಟು ತೆಳ್ಳುವಾಗಿ ಹಾಕಿದ್ದೀರಿ. ದನದ ಗೊಬ್ಬರನ ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಹಾಕ್ಬಾರ್ದು. ಡೈರೆಕ್ಟಾಗಿ ಹಾಕಿದ್ರೆ ಏನಾಗುತ್ತೆ, ನಿಮಗೆ ಇನ್ನೂ ಅದು ಹಸಿ ಇರುತ್ತೆ. ಹಸಿ ಇದ್ದಾಗ ಏನಾಗುತ್ತೆ, ನಿಮಗೆ ರೋಗಗಳನ್ನ ಅಟ್ರ್ಯಾಕ್ಟ್ ಮಾಡುತ್ತದು. ಇದಾದರೆ ನಿಮಗೆ ರೆಡಿ ಕಾರ್ಬನ್. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸರ್, ಹತ್ರ ಬನ್ನಿ ನೋಡ್ಬೋದು. ಇದು ತೆಳ್ಳಗೆ ಹಾಕಿದ್ದೀರಿ ನೋಡಿ, ಇಲ್ಲೇ ಮಣ್ಣಿದೆ, ಇದೇ ಮಣ್ಣು, ಇದೇ ನಿಮಗೆ ಗೊಬ್ಬರ. ಸೊ ತೆಳ್ಳಗೆ ಹಾಕಿದ್ದೀರಿ ಮೇಲ್ಗಡೆ. ಸೊ ಇದು ರೆಡಿ ಅವೈಲಬಲ್ ಫಾರ್ಮಲ್ಲಿ ಇರೋದ್ರಿಂದ ಇಮಿಡಿಯೇಟ್ ನಿಮಗೆ ಗಿಡಕ್ಕೆ ಶಕ್ತಿ ಕೊಡುತ್ತೆ.
ಸಾಕು ಸಾಕು ಸಾಕಲ್ಲ. ಸೊ ಇದು ಮೇ ಇದಕ್ಕೆ ಇವಾಗ ನೋಡಿ ಎರಡರಿಂದ ಮೂರು ಮಂಕ್ರಿ. ಸೊ ನೋಡ್ಬೋದು, ಇದು ಕೊಡಿ, ಇದು ನೋಡ್ಬೋದು ಸೈಜು ವೀಕ್ಷಕರೇ, ಒಂದೂವರೆ ಅಡಿ ಇದೆ, ಈ ಕಡೆ ಒಂದೂವರೆ ಅಡಿ ಸುತ್ತ ಇದೆ ಅಳತೆ. ಇಂಥದ್ರಲ್ಲಿ ನಾವು ಎರಡು ಹಾಕ್ಬೋದು, ಮೂರು ಹಾಕ್ಬೋದು, ತೊಂದರೆ ಇಲ್ಲ. ಸೊ ಮೂರು ಬಾಣಲಿ ಹಾಕ್ತಾ ಇದ್ದೀವಿ. ಸೊ ಮೂರು ಹಾಕೋಣ, ಒಳ್ಳೇದಾಗುತ್ತೆ. ಫಸ್ಟ್ ಕ್ಲಾಸ್ ಆಗಿದೆ ನೋಡಿ. ಮೇಲ್ಗಡೆ ನಾವು ಯಾವತ್ತಿದ್ರೂ ಲೈಟಾಗೆ ಮಣ್ಣು ಎಳಿಬೇಕು, ಮಣ್ಣು ಹಾಕೊಂಬನ್ನಿ. ಸೊ ಯಾವಾಗಲೂ ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ನಮಗೆ ಜೀವಾಣುಗಳಿದ್ದಾವೆ. ಸೊ ಯಾವಾಗ ನಮಗೆ ಇದರಲ್ಲಿ ಬನ್ನಿ ಸರ್ ನೋಡಿ, ಇದು ನಾವು ತೇವ ತೇವಾಂಶ ಮೇಂಟೈನ್ ಮಾಡಿದ್ದೀರಿ ಇವಾಗ ಎರಡು ತಿಂಗಳಾದ್ರೂ. ಸೊ ಇದು ನಮಗೆ ಜೀವಾಣುಗಳಿರುತ್ತೆ ಇದರಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಕಾರ್ಬನ್ ಫಾರ್ಮಲ್ಲಿರುತ್ತೆ. ಇದು ಯಾವುದೇ ಕಾರಣಕ್ಕೂ ಡ್ರೈ ಆಗಬಾರ್ದು. ಹಾಗಾಗಿ ಇದು ಮೇಲ್ಗಡೆ ಲೈಟಾಗಿ ಮಣ್ಣು ಎಳ್ದು ಮಲ್ಚಿಂಗ್ ಮಾಡಿ ನೀರು ಬಿಟ್ಟರೆ ಒಳ್ಳೆಯದು. ಸೊ ಇದು ಮಣ್ಣು ಜೊತೆ ಮಿಕ್ಸ್ ಆಗಿಬಿಟ್ರೆ ಇದರಲ್ಲಿರೋಂಥ ಜೀವಾಣುಗಳು ಸಾಯಲ್ಲ. ಸೊ ಇನ್ನು ಡ್ರಿಪ್ ಮಾಡಿರೋರು ಇವಾಗ ನಾವು ಇದ್ರ ಮೇಲೆ ಡ್ರಿಪ್ ಎಳ್ದು ಬಿಡ್ತೀರಿ. ಅದೇ ನೀರಾಯ್ಸೋರು ನೀರಾಯ್ಸೋರು ಅಷ್ಟೇ, ಹತ್ತು ದಿನ ಆದಮೇಲೆ ಎವ್ರಿ ಟೆನ್ ಡೇಸ್ ನೀವು ಹತ್ತು ದಿನಕ್ಕೆ ಒಂದ್ಸತಿ ನೀರು ಕೊಡಲೇಬೇಕು. ಈ ಗೊಬ್ಬರ ಹಾಕಿದ್ಮೇಲೆ ಇಮಿಡಿಯೇಟ್ ಆಗೋರು ನೀರು ಕೊಡ್ಬೋದು. ನಿಮ್ಮದು ಏನು ನೀರು ಕೊಡೋ ಪ್ಯಾಟ್ರನ್ ಇದೆ ಅದ್ರ ಪ್ರಕಾರ ಮಾಡ್ಕೊಳ್ಳಿ. ಡ್ರಿಪ್ ಅವರು ಅಷ್ಟೇ, ಏನು ತೊಂದರೆ ಇಲ್ಲ. ನೋಡಿ, ಇದ್ರ ಮೇಲ್ಗಡೆ ತೆಳ್ಳಗೆ ಮಣ್ಣು ಹಾಕ್ಬಿಡ್ಬೇಕು. ಒಂದು ಮಂಕ್ರಿ ಮಣ್ಣು ಹಾಕ್ಬಿಟ್ರೆ ಸಾಕು, ಒಂದು ಹಾಕಿ ಸಾಕು. ಒಟ್ಟಿನಲ್ಲಿ ಅದ್ರ ಮೇಲ್ಗಡೆ ಮಣ್ಣು ಬಿದ್ದರೆ ಸಾಕು ನಮಗೆ. ಸೊ ಇಲ್ಲಿದೆ ನೋಡ್ಬೋದು, ಈ ಗೊಬ್ಬರದ ಮೇಲ್ಗಡೆ ನಮಗೆ ಸ್ವಲ್ಪ ತೊಗೊಳ್ಳಿ ರಂಗಸ್ವಾಮಿ ಅವ್ರೆ,
ಹಾಂ ಹಾಂ
ಎಲ್ಲ ಪುಡಿ ಪುಡಿ ಆಗಿದೆ. ನಮಗೆ ಒಂದು ಸ್ವಲ್ಪ ಮಣ್ಣು ಎಳೆದ್ರೆ ಸಾಕು. ಇದ್ರ ಮೇಲೆ
ಸುಮಾರು ತಳ್ಳಗ
ತೆಳ್ಳಗೆ ಸಾಕು ಬಿಡಿ, ಸಾಕು.
ಪರ ಅಲ್ಸಾಗಿಲ್ಲ.
ಹ್ಞೂ ಸೊ ನೋಡ್ಬೋದು ವೀಕ್ಷಕರೇ, ತುಂಬ ತೆಳ್ಳಗೆ ಗೊಬ್ಬರ ಹಾಕಿದ್ದೀರಿ, ಅದ್ರ ಮೇಲೆ ತೆಳ್ಳಗೆ ಮಣ್ಣು ಹಾಕಿದ್ದೀರಿ. ಯಾವುದೇ ಕಾರಣಕ್ಕೂ ದಪ್ಪ ಹಾಕ್ಬಾರ್ದು, ಅರ್ಥ ಮಾಡ್ಕೊಳ್ಳಿ. ಇದಾದ್ಮೇಲೆ ನಾವು ಮಲ್ಚಿಂಗು, ಯಾವುದೇ ಕಾರಣಕ್ಕೂ mulching very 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 important. Mulching ಮಾಡಲೇಬೇಕು, ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಒದಿಕೆ ಕೊಡಲಿಲ್ಲ ಅಂದರೆ ಕೆಲಸ ಮಾಡಲ್ಲ. ಅದು ಮೇಲ್ಗಡೆ ಇರೋ ಅಂಥದ್ದೆಲ್ಲ ಒಣಗೋಗಿ ಜೀವಾಣುಗಳೆಲ್ಲ ಸತ್ತೋದ್ರೆ ಯಾವುದೇ ಕಾರಣಕ್ಕೂ ಕೆಲಸ ಮಾಡಲ್ಲ. ಇವಾಗ ಇಲ್ಲಿ ಏನೇ ಎಲ್ಲ ಕಡೆ ಗರಿ ಬಿದ್ದಿರುತ್ತೆ ವೀಕ್ಷಕರೇ, ನೋಡಿ ಇಲ್ಲೋ ಗರಿ ಬಿದ್ದಿದೆ. ರಂಗಸ್ವಾಮಿ ಅವ್ರು ಹೊಡೀರಿ ಇದನ್ನು, ಅದನ್ನೇ ಹೊಡೀರಿ, ಯಾವುದೇ ಹೊಡೀರಿ. ಇನ್ನು ಸ್ವಲ್ಪ ಉದ್ದುದ್ದ ಮಾಡಿದ್ರು ಆಯಿತು, ಇನ್ನು ಸ್ವಲ್ಪ ಉದ್ದ ಮಾಡಿದ್ರು ಆಯಿತು.
ಹಾಂ ಹಾಂ ಸರಿ ಸರಿ.
ಆಮೇಲೆ ಈ ಮೊಟ್ಟೆ ಚಿಪ್ಪಿರೋರು, ಕಾಯಿ ಮೊಟ್ಟೆ ಅಂತಾರೆ, ಸೊ ಇದಿರೋರು ಗರಿನೇ ಹಾಕ್ಬೇಕು ಅಂತಿಲ್ಲ, ಏನಾದ್ರು ಒದಿಕೆ ಕೊಡ್ಬೋದು. ಯಾವುದೇ ತಾಜ್ಯ ಆದರೂ ಒದಿಕೆ ಕೊಡ್ಬೋದು. ಬೇರೆ ಆರ್ಟಿಫಿಷಿಯಲ್ ಏನು ಮಾಡೋಕೆ ಹೋಗ್ಬೇಡಿ.
ಪ್ಲಾಸ್ಟಿಕ್ ಬಿಟ್ಟು
ನೋಡಿ, ಪ್ಲಾಸ್ಟಿಕ್ ಬೇಡ, ಆಮೇಲೆ ಪ್ಲಾಸ್ಟಿಕ್ ಒದಿಕೆ ಕೊಡಬೇಡಿ. ಕಾಯಿ ಮೊಟ್ಟೆ ಏನೇ ತ್ಯಾಜ್ಯ ಇದ್ರೂ ಅಲ್ಲಿ ಹಾಕಿ. ಇದರಲ್ಲಿ ನೀರನ್ನ ಕಾ ಜಾಸ್ತಿ ದಿನ ಇಟ್ಕೊಳೋಷ್ಟು ಶಕ್ತಿ ಇರುತ್ತೆ ಇದರಲ್ಲಿ. ಹಾಗಾಗಿ ಏನು ಬೇಕಾದ್ರೂ ಹಾಕ್ಬೋದು. ಸೊ ಎಷ್ಟೊಂದು ಜನ ಕೇಳ್ಬೋದು, ಇವಾಗ ಅಲ್ಲಿ ಇದೆಲ್ಲ ಹಾಕಿದಾಗ ಹಾವು ಗೀವು ಬಂದು ಸೇರ್ಕೊಳುತ್ತೆ ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಹಾವು ಇರೋ ಜಾಗಕ್ಕೆ ನಾವು ಬಂದಿಲ್ಲ, ಅಲ್ಲ ನಾವಿರೋ ಜಾಗಕ್ಕೆ ಹಾವು ಬಂದಿಲ್ಲ, ಹಾವು ಇರೋ ಜಾಗಕ್ಕೆ ನಾವು ಬಂದ್ಬಿಟ್ಟಿದ್ದೀರಿ. ಹಾಗಾಗಿ ತೋಟ ಅಂದಮೇಲೆ ಹಾವು ಇದ್ದೇ ಇರುತ್ತೆ. ಎಲ್ಲರೂ ಶೂಸ್ ಹಾಕೊಂಡು, ಇದು ನೋಡಿರಿ ರಂಗಸ್ವಾಮಿ, ಎಲ್ಲರೂ ಬೂಟ್ಸ್ ಹಾಕೊಂಡು ಶೂಸ್ ಹಾಕೊಂಡು ಹುಷಾರಾಗಿ ಓಡಾಡಬೇಕು. ಅದೆಲ್ಲ ನಾವು ಗೊತ್ತಿರೋ ಅಂಥದ್ದೇ. ಸೊ ಹಾವು ಬರುತ್ತೆ ಅಂದರೆ ಅಫ್ಕೋರ್ಸ್ ಬಂದೇ ಬರುತ್ತೆ, ಅಲ್ಲೇ ಅಲ್ಲ ಎಲ್ಲ ಕಡೆ ಇರುತ್ತೆ ಹಾವು, ಏನು ತೊಂದರೆ ಇಲ್ಲ. ಸೊ ಒದಿಕೆ ಕೊಡಬೇಕು.
ಸ್ವಲ್ಪ
ಒದಿಕೆ ಕೊಡೋದು ಅಂದ್ರೆ ಏನು, ಬಿಸಿಲು ಅದ್ರ ಮೇಲ್ಗಡೆ ಬೀಳೋ ಬೀಳಬಾರ್ದು, ಆ ಥರ ಒದಿಕೆ ಕೊಡಬೇಕು. ತೆಳ್ಳಗೆ ಸುಮ್ಮನೆ ಏನೋ ಹಿಂಗೆ ಮಾಡ್ದಂಗಲ್ಲ, ಸ್ವಲ್ಪ ಜಾಸ್ತಿ ದಟ್ಟವಾಗಿ ಒದಿಕೆ ಕೊಡಿ.
ಅದು ಕೆಳಗಡೆಯಿಂದ ಡಿಕಂಪೋಸ್ ಆಯ್ತದೆ ಅದನ್ನೇ.
ಹ್ಞೂ ಹಾಂ. ಸೊ ಈ ಒದಿಕೆ ಇನ್ನೊಂದು ಯಾವ್ದಾದ್ರು ಹುಡ್ಕೊಂಬನ್ನಿ ಅಲ್ಲಿ. ಸೊ ಈಗ ಇದನ್ನು ಹಾಕ್ಬೋದು,
ಹ್ಞೂ
ಇದೇನು ವೇಸ್ಟ್ ಇಲ್ಲ, ಇದನ್ನು ಹಾಕ್ಬೋದು. ಲೇಟಾಗಿ ಕರಗುತ್ತೆ, ಏನು ತೊಂದರೆ ಇಲ್ಲ. ಸೊ ಇದೆಲ್ಲ ಹಾಕಿ ವೀಕ್ಷಕರೇ. ಸೊ ಇದರಿಂದ ಏನು ಯೂಸು ಅಂದರೆ, ನಮ್ಮ ಜೀವಾಣುಗಳು ಏನು ನಾವು ಕೊಡ್ತಾ ಇದ್ದೀವಿ, ಇದು ಯಾವಾಗಲೂ ಲೇಟಾಗಿ ಕರಗಬೇಕು. ಅಂದರೆ ಈ ತಾಜೆಗಳು ಯಾವಾಗ ಕಳಿಯುತ್ತೆ, ಸಾಕು ಬಿಡಿ ರಂಗಸ್ವಾಮಿ ಅವರೇ ಸಾಕು.
ಸಾಕು ಬಾ.
ಇತ್ತೊಮ್ಮನೆ ಲಿಕ್ವಿಡ್ ಹತ್ತು ಲೀಟ್ರು ಹತ್ತು ಲೀಟ್ರು. ಸೊ ವೀಕ್ಷಕರೇ, ಈ ನಮ್ಮ ಏನು ಜೀವಾಣುಗಳು ನಾವು ಇದಕ್ಕೆ ಹತ್ತತ್ತು ಲೀಟ್ರ್ ಹುಯ್ತಾ ಇರ್ತೀರಿ. ಆಮೇಲೆ ಏನು ಮಲ್ಚಿಂಗ್ ಮಾಡಿದ್ದೀವಿ, ಈ ಮಲ್ಚಿಂಗ್ ಮಾಡಿರೋದನ್ನು ಯಾವಾಗಲೂ ಕಳಿಯುತ್ತೆ, ಲೇಟಾಗಿ ಕಳಿಯುತ್ತೆ. ಸೊ ಅದು ಅಲ್ಲಿ ಕಳ್ತಾಗ ಏನಾಗುತ್ತೆ, ಅದು ಆಟೋಮೆಟಿಕ್ಕಾಗಿ ಕಾರ್ಬನ್ ಆಗೋದು. ಇವಾಗ ನಾವೇನು ದನದ ಗೊಬ್ಬರನ ಕಾರ್ಬನ್ ಮಾಡ್ಕೊಂಡಿದ್ದೀರಿ, ನಿಮಗೆ ಇದು ಫ್ರೀಯಾಗಿ ಕಾರ್ಬನ್ ಆಗುತ್ತೆ, ಲೇಟಾಗಿ ಆಗುತ್ತೆ. ಅದೇ ನಮಗೆ ಬೇಕಾಗಿರೋದು ಅದೇನೇ. ಈ ಒದಿಕೆ ಅಂತ ಇರೋದೇನೋ ಲೇಟಾಗಿ ಅದು ಕಳಿಬೇಕು, ಗಿಡಕ್ಕೆ ಬೇಕಾದಾಗ ಬೇಕಾದಾಗ ಅದು ವರ್ಷ ಪೂರ್ತಿ ಕಾರ್ಬನ್ ಕೊಡ್ತಾನೆ ಇರುತ್ತೆ. ಸೊ ಚಾಲೆಂಜ್ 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 ಅಂತ ನಾನು ಹೇಳ್ತಾ ಇರ್ತೀನಿ. ಈ ಥರ ರಿಸಲ್ಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ಕು ನಿಮಗೆ. ಸೊ ಒಂದು ಗಿಡಕ್ಕೆ ನಾವು ಹತ್ತು ಲೀಟ್ರ್ ಹಾಕ್ತಾ ಇದ್ದೀವಿ. ಬನ್ನಿ ಸರ್.
ಸೊ ನಾವೇನು ಒಂದು ಸೆಟ್ ಕೊಡ್ತೀರಿ ಬಾಕ್ಸು ಹದಿನೈದು ಕ್ಯಾನು, ಅದರಲ್ಲಿ ನಿಮಗೆ ಟೋಟಲ್ಲಾಗಿ ಐನೂರು ಲೀಟ್ರ್ ಮಾಡ್ಕೊತೀರಾ. ಐನೂರು ಲೀಟ್ರಲ್ಲಿ ಒಂದೊಂದು ಗಿಡಕ್ಕೆ ಹತ್ತತ್ತು ಲೀಟ್ರ್ ಹಾಕಬೇಕು. ಅದನ್ನು ಹೆಂಗೆ ಹಾಕೋದು ಅಂತ ನಿಮ್ಗೆ ಹೇಳ್ತೀನಿ. ತೀರಾ ಸ್ಟೆಮ್ ಬ್ಲೀಡಿಂಗು ತುಂಬ ಸಾಯೋಂಥ ಪರಿಸ್ಥಿತಿ ಇರೋ ಕಡೆ ಇಪ್ಪತ್ತು ಲೀಟ್ರ್ ಹಾಕಿ, ಏನೂ ತೊಂದರೆ ಇಲ್ಲ. ಸುತ್ತಾನೂ ಹಾಕೋದು ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ಈ ಬಡ್ಡೆ ಮೇಲ್ಗಡೆನೇ ಉಯ್ಬೇಕು ವೀಕ್ಷಕರೇ. ಈ ಬಡ್ಡೆ ಮೇಲ್ಗಡೆ ಊಯ್ದ್ರೆ ಅದು ಆಟೋಮೆಟಿಕ್ಕಾಗಿ ಎಲ್ಲ ಕೆಳಗಡೆ ಹೋಗುತ್ತೆ. ನೀವು ಹಂಗೆ ಜೊತೆಗೆ ಬನ್ನಿ ಸರ್, ಇಲ್ಲ ಸ್ವಲ್ಪ ಒದಿಕೆ ಕೊಡಿ. ಸೊ ವೀಕ್ಷಕರೇ ನೋಡಿದ್ರಲ್ಲ, ಇವಾಗ ನೀವೇನು ತೋರಿಸ್ತೀನಿ ನೋಡಿ. ಇವಾಗ ತೆಗೆದ್ರೆ ಎಲ್ಲ ಅಲ್ಲೇ ಇದೆ. ಇದ್ರ ಮೇಲ್ಗಡೆ ಉಯ್ದಾಗ ಏನಾಗುತ್ತೆ, ಅದೆಲ್ಲ ಜಾರ್ಕೊಂಡು ಇಲ್ಲೇ ಬಂದಿರುತ್ತೆ. ಸೊ ಸುತ್ತ ಹಾಕಿದಾಗ ನಮಗೆ ನೋಡ್ಬೋದು ಒಂದು ಪೀಸ್.
ಇದನ್ನ ಕಟ್ ಮಾಡು. ಕುಡುಗೋಲಲ್ಲಿ
ಸೊ ಹೆಚ್ಚು ಕಮ್ಮಿ ಗಿಡದಿಂದ ಮೂರಡಿಯಿಂದ ಐದು ಅಡಿ ಬಂದರೂ ತೊಂದರೆ ಇಲ್ಲ, ಅಲ್ಲೇ ಹಾಕಿ. ಹ್ಞೂ ಸೊ ಎಲ್ಲ ಗಿಡಕ್ಕೂ ನೀವು ಇಷ್ಟು ಮಾಡಿದ್ರೆ ಸಾಕು. ನೋಡ್ಬೋದು, ಸುತ್ತ ತೋರಿಸ್ತಾ ಇದ್ದೀನಿ.
ಕುಡುಗೋಲಲ್ಲಿ.
ಸೊ ವೀಕ್ಷಕರೇ, ಇವಾಗ ನೀವು ಡ್ರಿಪ್ಪು ಎಳ್ದ್ಬಿಟ್ಟು ಬಿಟ್ಟರೆ ಯಾವುದೇ ಕಾರಣಕ್ಕೂ ಇದರಲ್ಲಿ ಬರ ಅಂತ ನೀರು ಅದಕ್ಕೆ ಸಾಕಾಗೋದಿಲ್ಲ, ಒಂದು ಕಡೆ ಆಗ್ಬಿಡುತ್ತೆ. ನೀವು ಎರಡು ಕಡೆನೂ ನೀರು ಬರಬೇಕು ಅಟ್ಲೀಸ್ಟು ಕಮ್ಮಿ ಅಂದ್ರೂ. ಸೊ ಅದಕ್ಕೆ ನೀವೇನು ಮಾಡಬೇಕು, ಮೈಕ್ರೋ ಟ್ಯೂಬ್ ಇಲ್ಲಿಂದ ಒಂದು ತೂತ್ ಮಾಡಿ ಆ ಕಡೆಗೆ ಒಂದು ಬಿಡಿ, ತಿರ್ಗಾ ಇಲ್ಲಿಂದ ಒಂದು ಟ್ಯೂಬ್ ಮಾಡಿ ಈ ಕಡೆ ಒಂದು ಬಿಡಿ. ಒಟ್ಟಿನಲ್ಲಿ ನಿಮಗೆ ಹೆಚ್ಚು ಕಮ್ಮಿ ಸುತ್ತ ನೀರು. ಸೊ ಇದು ನೀರು ಇಲ್ಲಿಂದ ಹರ್ಕೊಂಡು ಆಚೆ ಹೋಗ್ಬಾರ್ದು. ನೀವೇನು ಮಾಡಿ, ಟ್ಯೂಬ್ನ ಈ ಅರ್ಧ ಅಡಿ ಏನು ಬಿಟ್ಟಿದ್ದೀರಲ್ಲ ಅಲ್ಲಿಗೆ ಬಿಟ್ಬಿಡಿ. ಸೊ ನೀರು ಅದಾಗದೇ ಹರ್ಕೊಂಡು ಎಲ್ಲ ಕಡೆ ಹೋಗುತ್ತೆ. ಸೊ ಅಷ್ಟು ಮಾಡಿ. ಇನ್ನು ನೀರು ಹಾಯ್ಸೋರು ಅಲ್ಲಿಗೆ ಬಂದು ಸುತ್ತ ನೀರು ಬಿದ್ದರೆ ಸಾಕು, ಇನ್ನೇನು ಬೇಡ. ಒಟ್ಟಿನಲ್ಲಿ ಸುತ್ತ ಬೀಳಬೇಕು. ಯಾವಾಗ ಸುತ್ತ ನೀರು ಬರುತ್ತೆ ಬೇರಿಗೆ ಎಲ್ಲ ಕಡೆ ಅದಕ್ಕೆ ನೀರು ಸಿಗ್ದಾಗ ಆಗುತ್ತೆ. ಡ್ರಿಪ್ ಇರೋರು ಮೈಕ್ರೋ ಟ್ಯೂಬ್ ಆ ಕಡೆಯಿಂದ ಈ ಕಡೆಗೆ ಒಂದು ಹಾಕಬೇಕು, ಆ ಕಡೆ ಒಂದು ಹಾಕ್ಲೇಬೇಕು ವೀಕ್ಷಕರೇ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಮಾಡಿದ್ರೆ ಸಾಕು.
ಎಷ್ಟು ಮಾಡಿ ಸಾಕು.
ನಾಲ್ಕರಿಂದ ಐದು ತಿಂಗಳು ನಮ್ಮ ಲಿಕ್ವಿಡ್ ಹಾಕ್ತಾ ಇದ್ದೀರಾ, ದನದ ಗೊಬ್ಬರ ಹಾಕ್ತಾ ಇದ್ದೀರಾ ಅಂದರೆ ನಿಮ್ಮ ಟೆನ್ಷನ್ ಮುಗೀತು. ನೀವು ನನ್ನ ಫಾಲೋ ಮಾಡಿದ್ರೆ ಲಕ್ಷ್ಮಿ ನಿಮ್ಮನ್ನ ಫಾಲೋ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಗ್ಯಾರಂಟಿ ಕೊಡ್ತೀನಿ, ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you very much. ನಮಸ್ಕಾರ.